ಎಲ್ಲರಿಗೂ ನಮಸ್ಕಾರ. ನಾನು H.M. Bhairaddy. ಇದು H.M. Bhairaddy spoken English YouTube channel. ಈ ಚಾನೆಲ್ನ ಮೂಲಕ ನಾನು ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಕ್ಲಾಸ್ಗಳನ್ನು ಮಾಡ್ತಾ ಇರ್ತೇನೆ. ಇಲ್ಲಿವರೆಗೆ ನಾನು ಸುಮಾರು ಒಂದು 65 ವಿಡಿಯೋಗಳು ಮಾಡಿದ್ದೇನೆ ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಸಲುವಾಗಿ. ಈ ವಿಡಿಯೋಗಳು ಯಾರಿಗೆ ಯೂಸ್ ಆಗ್ತಾವ ಅಂತಂದರೆ, ಹೈಸ್ಕೂಲ್ ಮಕ್ಕಳು ಹಿಡ್ಕೊಂಡು high school, PUC, degree, PG and ಮತ್ತು ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ ತಯಾರದಲ್ಲಿದ್ದರೆ ಅವರಿಗೂ ಕೂಡ ಇದು ಯೂಸ್ ಆಗುವಂಥ ವಿಡಿಯೋ. ಇಲ್ಲಿ 65 ವಿಡಿಯೋಸಲ್ಲಿ ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಕ್ಲಾಸ್, ಅದರಲ್ಲಿ ಸ್ಪೆಷಲ್ ಆಗಿ Conversation ಕ್ಲಾಸ್ ಅಂತ ಮಾಡ್ತಿರ್ತೀನಿ. ಆ Conversation ಕ್ಲಾಸ್ನಲ್ಲಿ ಇಲ್ಲಿವರೆಗೂ 10 ವಿಡಿಯೋ ಮಾಡಿದ್ದೀನಿ. ಇದು 11ನೇ video. This is the 11th video of conversation. ಇದು 11ನೇ ವಿಡಿಯೋ. ಈ ವಿಡಿಯೋದಲ್ಲಿ ಏನೇನು ಕ್ವಶನ್ ಕೇಳ್ತಾರೆ, ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಇದು ನೋಡೋದಕ್ಕಿಂತ ಮುಂಚೆ ನಮ್ಮ HM Bhairaddy YouTube channel, ನನ್ನ YouTube channel HM Bhairaddy YouTube channel, ನೀವು ಯಾರಾದರೂ ಹೊಸಬರಾಗಿದ್ದರೆ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಇದನ್ನು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ಅಲ್ಲದೆ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿಸಿ ಆಲ್ ಅಂತ ಬರುತ್ತೆ. ಆಲ್ ಅನ್ನು ಕೂಡ ಪ್ರೆಸ್ ಮಾಡಿದ್ರೆ, ಯಾಕೆ ಇದೆಲ್ಲ ಪ್ರೊಸೆಸ್ ಮಾಡಬೇಕಂದ್ರೆ, ನಾನು ಬಿಡುವಂಥ ಎಲ್ಲ ವಿಡಿಯೋಗಳು ನೇರವಾಗಿ ನಿಮ್ಮ ಯೂಟ್ಯೂಬಿಗೆ ಬರ್ತವೆ, ಅಂದರೆ ಮೊಬೈಲ್ಗೆ, ನಿಮ್ಮ ಮೊಬೈಲ್ಗೆ ಬರ್ತವೆ. ಈ ರೀತಿ ಮಾಡುವುದರಿಂದ ನೀವು ಆರಾಮಾಗಿ ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಅದೇ ದಿನನೇ ನಿಮಗೆ ಆ ಕ್ಷಣದಲ್ಲೇ ನಿಮ್ಮ ಮೊಬೈಲ್ಗೆ ನನ್ನ ವಿಡಿಯೋಗಳು ಬರ್ತವೆ. ಎಸ್, ಓಕೆ. ನೀವು ಯಾರಾದರೂ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಅದನ್ನು ಕೂಡ ಲೈಕ್ ಮತ್ತು ಶೇರ್ ಕೂಡ ಮಾಡಿ. ಯಾರಾದರೂ ಒಂದು ಇಬ್ಬರು ಮೂವರು ನಿಮ್ಮ ಫ್ರೆಂಡ್ಸಿಗೆ, ಕ್ಲೋಸ್ ಫ್ರೆಂಡ್ಸಿಗೆ, ಅಥವಾ ನೀವು ಏನಾದರೂ ಟೀಚರ್ ಆಗಿದ್ದರೆ ಆ ಸ್ಟೂಡೆಂಟಿಗೆ ಮಾಡಿದರೆ ಆ ಒಂದು ಸ್ಟೂಡೆಂಟಿಗೆ ನಿಮ್ಮಿಂದ ಹೆಲ್ಪ್ ಆಗುತ್ತೆ ಈ ರೀತಿ. ಈಗ ನೆಕ್ಸ್ಟ್ ಈ ಕ್ಲಾಸಿಗೆ ಬರೋಣ. Conversation class 11th, conversation class 11. This is the conversation class 11. ಈ 11th ಕ್ಲಾಸ್ನಲ್ಲಿ ಈ ರೀತಿಯಾದಂಥ ಕ್ವಶನ್ಸ್ಗಳಿವೆ, ಅದರ ತಕ್ಕ ಹಾಗೆ ಉತ್ತರ ಕೂಡ ಇದೆ. ಅವರು ಯಾವ ರೀತಿಯಾಗಿ ಕ್ವಶನ್ ಕೇಳ್ತಾರೆ ಮತ್ತು ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ನೋಡೋಣ ಇಲ್ಲಿ ಯಾವ ರೀತಿ ಇದೆ ಅಂತ. First, did you go to gym this morning? Did you go to gym this morning? ಈ ಬೆಳಗ್ಗೆ, ಇವತ್ತಿನ ಬೆಳಗ್ಗೆ ನೀನು ಜಿಮ್ಮಿಗೆ ಹೋಗಿದೀಯಾ ಅಂತಗಿಸಿ ಅವ್ರ ಫ್ರೆಂಡ್ ಮತ್ತೊಬ್ಬ ಫ್ರೆಂಡಿಗೆ ಕ್ವಶನ್ ಮಾಡ್ತಾನೆ. ಅಂದ್ರೆ ಅವ್ರ ಫ್ರೆಂಡ್ ದಿನಾಲು ಜಿಮ್ಮಿಗೆ ಹೋಗ್ತಿರ್ತಾರೆ, ಇವತ್ತು ನೀನು ಬೆಳಗ್ಗೆ ಜಿಮ್ಮಿಗೆ ಹೋಗಿದೀಯ ಅಂತಗಿಸಿ ಅವರು ಹೇಳ್ತಾರೆ. ಅವಾಗ ಅವ್ರು ಏನು ಉತ್ತರ ಕೊಡ್ತಾರೆ ನೋಡೋಣ. No, I skipped it today. ಇಲ್ಲ, ನಾನು ದಿನಾಲು ಹೋಗ್ತಿದ್ದೆ, ಬಟ್ ಇವತ್ತೇನು ಮಾಡಿದಂದ್ರೆ ಸ್ಕಿಪ್ ಮಾಡಿದೆ, ನಾನು ಸ್ಕಿಪ್ ಮಾಡಿಬಿಟ್ಟೆ, ಅಂದ್ರೆ ಇವತ್ತು ಬಿಟ್ಬಿಟ್ಟೆ, ಇವತ್ತು ಏನೋ ಒಂದು ಕಾರಣದಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತಗಿಸಿ ಹೇಳ್ತಾರೆ. ಅದನ್ನೇ ಇಂಗ್ಲಿಷ್ನಲ್ಲಿ no, I skipped it today. ಇವತ್ತು ನಾನು ಏನ್ ಮಾಡಿದೆ, ಸ್ಕಿಪ್ ಮಾಡಿದೆ, ಹೋಗ್ಲಿಲ್ಲ, ಹೋಗೋದನ್ನ ಬಿಟ್ಟೆ ಅಂತಗಿಸಿ ಹೇಳ್ತಾರೆ.
ನೆಕ್ಸ್ಟ್ ಏನಂತಾರೆ, did you enjoy Dasara holidays? ಈ ಒಂದು ತಿಂಗಳಿಂದನೇ ದಸರಾ ಹಾಲಿಡೇಸ್ ಆಯ್ತು, ನೀನು ದಸರಾ ಹಾಲಿಡೇಸ್ ತುಂಬಾ ಎಂಜಾಯ್ ಮಾಡಿದೀಯಾ ಅಂತ ಕಿಸಿ ಕೇಳ್ತಾರೆ. ಅವಾಗ ಅವ್ರೇನು ಹೇಳ್ತಾರೆ ಅಂದ್ರೆ, yes, I really enjoyed. ಹೌದು, ಈ ವರ್ಷದ ದಸರಾ ಏನೈತಲ್ಲ, ಈ ಕಳೆದ ಒಂದು ತಿಂಗಳಿಂದ ಮುಗೀತಲ್ಲ ದಸರಾ, ಆ ದಸರಾ ನಾನು ತುಂಬಾ ಎಂಜಾಯ್ ಮಾಡಿದೆ ಅಂತ ಅವರು ಹೇಳ್ತಾರೆ. ನೆಕ್ಸ್ಟ್ ಏನಂತೆ, who did you go to shopping with? Who did you go to shopping with ಅಂದ್ರೆ ನೀನು ಯಾರ ಜೊತೆ ಶಾಪಿಂಗ್ ಮಾಡ್ಲಿಕ್ಕೆ ಹೋದಿ, ಶಾಪಿಂಗ್ ಮಾಡ್ಲಿಕ್ಕೆ ಯಾರ ಜೊತೆ ಹೋದಿ ಅಂತ ಕೇಳ್ತಾರೆ. ಅವಾಗ ಅವ್ರೇನು ಉತ್ತರ ಕೊಡ್ತಾರೆ ಅಂದ್ರೆ, I went shopping with my mother. ನಾನು ನನ್ನ ತಾಯಿಯ ಜೊತೆ ಶಾಪಿಂಗ್ ಮಾಡಕ್ಕೆ ಹೋದೆ ಅಂತ ಹೇಳ್ತಾರೆ. ಈ ಶಾಪಿಂಗ್ ಏನಿದೆ ನೋಡ್ರಿ, ರೌಂಡ್ ಹಾಕಿದ್ದೇನೆ ಶಾಪಿಂಗ್ ಅಂತ ಗೆಸಿ. ಈ ಶಾಪಿಂಗ್ ದಲ್ಲಿ ತೆಗೆದುಗೆಸಿ ನೀವು ಇಲ್ಲೇನ್ ಮದರ್ ಅಂತಿದಲ್ಲ, ಈ ಮದರ್ ಅನ್ನ ತೆಗೆದು ಬಿಟ್ರೆ ನೀವು ಬೇರೆ ಬೇರೆ ಯಾರು ಬೇಕೋ ಅವ್ರ ಹೆಸರು ಹೇಳ್ಬಹುದು. ಯಾವ್ಯಾವ ರೀತಿ ಎಷ್ಟು ಪಾಸಿಬಿಲಿಟಿಯಲ್ಲಿ ಹೇಳ್ಬಹುದು ಅಂತಂದ್ರೆ, I went shopping with my father. ನಾನು ನನ್ನ ತಂದೆಯ ಜೊತೆ ಶಾಪಿಂಗಿಗೆ ಹೋದೆ. I went shopping with my brother. ನಾನು ನನ್ನ ಅಣ್ಣನ ಅಥವಾ ತಮ್ಮನ ಜೊತೆ ನಾನು ಎಲ್ಲಿಗೆ ಹೋದೆ? ಶಾಪಿಂಗ್ ಹೋದೆ. I went shopping with my sister. ನಾನು ನನ್ನ ಅಕ್ಕ ಅಥವಾ ತಂಗಿಯ ಜೊತೆ ನಾನೇನ್ ಮಾಡಿದೆ? ಶಾಪಿಂಗಿಗೆ ಹೋದೆ. ಅಥವಾ ನೀವು ನಿಮ್ಮ ಫ್ರೆಂಡ್ ಜೊತೆ ಹೋಗಿದ್ರೆ, I went shopping with my friend. ಅಂದ್ರೆ ನನ್ನ ಗೆಳೆಯ ಅಥವಾ ಗೆಳತಿಯ ಜೊತೆ ನಾನು ಶಾಪಿಂಗಿಗೆ ಹೋದೆ. ನೀವು ಯಾರು ಬೇಕಾದ್ರೂ ಹಾಕ್ಬೋದು. ನಿಮ್ಮ ಮನೆಯಲ್ಲಿ ಯಾರು ಇರ್ತಾರೆ ಅಥವಾ ನೀವು ರಿಯಲ್ ಆಗಿ ಯಾರ ಜೊತೆ ಶಾಪಿಂಗ್ ಹೋಗ್ತೀರಿ ಅವ್ರದನ್ನ ಹೇಳಿಬಿಟ್ರೆ ಈ ತರ ವಾಕ್ಯನ ನೀವು ಮಾಡ್ಬೋದು. ಈ ತರ ವಾಕ್ಯ ಹೇಳಿದಾಗ ನಿಮ್ಮ ಸ್ವಂತ ವಾಕ್ಯ ನಿಮ್ದಾಗ್ಬಿಡುತ್ತೆ. Next question, where is the Taj Mahal? Taj Mahal ಎಲ್ಲಿದೆ ಅಂತ ಇದು it is a GK question. Conversation ಕ್ಲಾಸ್ನಲ್ಲೇ it is a GK question. Taj Mahal ಎಲ್ಲಿದೆ? Where is the Taj Mahal? Taj Mahal ಎಲ್ಲಿದೆ ಅಂತ ಕೇಳ್ತಾರೆ. ಅದಕ್ಕೆ ನೀವು ಉತ್ತರ ಕೊಡ್ತೀರಿ ಏನಂತ? It is in Agra. ಇದು ಆಗ್ರಾದಲ್ಲಿದೆ. Where is Taj Mahal? Taj Mahal is in Agra. ಆಗ್ರಾದಲ್ಲಿ ತಾಜ್ ಮಹಲ್ ಇದೆ ಅಂತ ನೀವು ಉತ್ತರ ಕೊಡ್ತೀರಿ. ನೆಕ್ಸ್ಟ್ ಏನು ಕೇಳ್ತಾರಂದ್ರೆ, where is the clock hung? Where is the clock hung ಅಂತಂದ್ರೆ ನೀವು ಗಡಿಯಾರನ್ನ ಎಲ್ಲಿ ತೂಗ ಹಾಕಿರಿ? ನಿಮ್ಮ ಮನೆಯಲ್ಲಿ ಗಡಿಯಾರ ಇದಲ್ಲ, ಆ ಗಡಿಯಾರ ಎಲ್ಲಿ ತೂಗ ಹಾಕಿರಿ ಅಂತ ಕೇಳ್ತಾರೆ. ಕ್ಲಾಕ್ ಅಂದ್ರೆ ದೊಡ್ಡ ಗಡಿಯಾರ ಅಂತ ಹೇಳ್ತಲ್ಲ, ದೊಡ್ಡ ಗಡಿಯಾರಕ್ಕೆ ನಾವು ಕ್ಲಾಕ್ ಅಂತ ಕರಿತೀವಿ. ಇವಕ್ಕೆ ಅಂತ ವಾಚ್, ವಾಚ್ ಅಂತ ಕರಿತೀವಿ. ನಾವೇನ್ ಕೈಯ ಕಟ್ಕೊಂತೀವಲ್ಲ, this is called watch. ನಾವು ವಾಲಿಗೆ ಹಾಕೋದಕ್ಕೆ ಅವಕ್ಕೆ ಕ್ಲಾಕ್ ಅಂತ ಕರಿತೀವಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಲಾಕ್ಸ್ ಇರ್ತಾವೆ ಅದರಲ್ಲಿ ಕೂಡ ಅಂತ ಎಸ್, ಇಲ್ಲಿ ಏನ್ ಕೇಳ್ತಾರೆ ಅಂದ್ರೆ, where is the clock hung? Hung ಅನ್ನುವಂಥದ್ದು ಹ್ಯಾಂಗ್ಲೆಸ್ ಬಂದಿದೆ. ಹ್ಯಾಂಗ್ V1, ಇದು ಹಂಗ್ ಅನ್ನುವಂಥದ್ದು V2 ಆಗುತ್ತೆ. ಹ್ಯಾಂಗ್, ಹಂಗ್, ಹಂಗ್ ಅಂತ ಕೂಡ ಆಗುತ್ತೆ. ಇನ್ನೊಂದು ರೀತಿ, ಎರಡು ರೀತಿ ಬದಲಾವಣೆ ಆಗುತ್ತೆ. ಹ್ಯಾಂಗ್, ಹ್ಯಾಂಗ್ಡ್, ಹ್ಯಾಂಗ್ಡ್ ಅಂತ ಕೂಡ ಆಗುತ್ತೆ. ಇಲ್ಲಿ ನಾನು ತಗೊಂಡಂತ ಹಂಗ್ ಅಂದ್ರೆ where is the clock hung? ನಿಮ್ಮ ಗಡಿಯಾರ ಇದೆಲ್ಲ, ಆ ಗಡಿಯಾರ ಎಲ್ಲಿ ತೂಗಾಕಿರಿ ಅಂತ ಕೇಳ್ತಾರ. ಅವಾಗ ನೀವು ಉತ್ತರ ಕೊಡ್ತೀರಿ, it is on the wall. ಅದು ಎಲ್ಲಿ ನಾವು ತೂಗಾಕಿವಿ ಅಂತಂದ್ರೆ ಗೋಡೆಯ ಮೇಲೆ ತೂಗಾಕಿವಿ. It is on the wall. It means clock. It means ಇಲ್ಲಿ ಕ್ಲಾಕ್. ಇದು ಎಲ್ಲಿ ತೂಗಾಕಿವಿ ಅಂದ್ರೆ it is on the wall. ನಾವು ವಾಲ್ ಮೇಲೆ ಅದನ್ನ ಕ್ಲಾಕ್ ಅನ್ನ ತೂಗು ಹಾಕಿದ್ದೀವಿ ಅಂತ ಹೇಳ್ತಾರೆ. ಈ ರೀತಿಯಾದಂತ ಕ್ವಶನ್ ನೀವು ಕೇಳಿದ್ರೆ ನಿಮ್ಮ ಫ್ರೆಂಡ್ಸ್, ನೀವು ಈ ತರ ಇಂಗ್ಲಿಷ್ ನಲ್ಲಿ ಮಾತಾಡಬೇಕಂದ್ರೆ ಬಹಳ ಸುಲಭ ಇದೆ, ಬಹಳ ಈಸಿ ಇದೆ. English is very easy language, but it is different. ಎಲ್ಲಾ ಭಾಷೆಗಳಿಗಿಂತ ಒಂದು ವಿಶಿಷ್ಟವಾದಂತಹ ಭಾಷೆ ಇದು ಕೂಡ ಅಂತ ಏನು ಇದನ್ನು ಹಾರ್ಡ್ ಅಲ್ಲ. ಸ್ವಲ್ಪ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಒಳಗೆ ಈ ತರ ವಿಡಿಯೋಗಳನ್ನು ನೀವು ಸ್ಟಡಿ ಮಾಡಿಬಿಟ್ರೆ ಈಸಿಯಾಗಿ ಇಂಗ್ಲಿಷ್ ನಿಮ್ಗೆ ಇಂಗ್ಲಿಷ್ ಓದಲಕ್ ಬರ್ತದೆ, ಮಾತಾಡ್ಲಕ್ ಬರ್ತದೆ, ಗ್ರಾಮರ್ ಗೊತ್ತಾಗುತ್ತೆ, ನಿಮಗೆ ಎಲ್ಲ ರೀತಿ ಇಂಗ್ಲಿಷದ ಅನುಭವ ಗೊತ್ತಾಗುತ್ತೆ. ಇದೆಲ್ಲ ಗೊತ್ತಾದ ಮೇಲೆ ನೀವು ಇಂಗ್ಲಿಷ್ ಪೇಪರ್ ಅನ್ನ ಈಸಿಯಾಗಿ ಇಂಗ್ಲಿಷ್ ಪೇಪರ್ ಓದ್ಬೋದು. ಕತೆ ಕಾದಂಬರಿಗಳು ಇರುತ್ತಲ್ಲ ಇಂಗ್ಲಿಷ್ನಲ್ಲಿ, ಅವು ಕೂಡ ಈಸಿ ಆಗಿರ್ಬೋದು. ಇಲ್ಲಿ ಏನ್ ನಾ ಡೈಲಾಗ್ ತಗೊಂಡಿನಿ, ಇವೆಲ್ಲ ನಿಮ್ಮ ಕತೆ ಕಾದಂಬರಿ ಪೇಪರ್ನಲ್ಲಿ ಬರುವಂತ ಕ್ವಶನ್ಗಳೇ, ಅದಕ್ಕೆ ಕೊಡುವಂತ ಉತ್ತರಗಳೇ. ಈ ರೀತಿಯಲ್ಲಿ Conversation ಕ್ಲಾಸ್ ಚೆನ್ನಾಗಿ ನೀವು ಅಭ್ಯಾಸ ಮಾಡಿಕೊಂಡ್ರೆ ಅಂತ ತಿಳ್ಕೊಳ್ರಿ, you are perfect in English language. ಈ ತರ ಮಾಡೋದ್ರಲ್ಲಿ ನಿಮ್ಗೆ ಏನಾಗುತ್ತೆ, ಇಂಗ್ಲಿಷ್ ನಾಲೆಜ್ ತುಂಬಾ ಚೆನ್ನಾಗಿ ಬರ್ತದೆ. You are expert in English. ನೀವು ಇಂಗ್ಲಿಷ್ನಲ್ಲಿ ಕೂಡ ಎಕ್ಸ್ಪರ್ಟ್ ಆಗ್ತೀರಿ. ಈ ತರದ ಕ್ವಶನ್ಗಳು ಇದೆ. ಇದು 11ನೇ ವಿಡಿಯೋ ಇದೆ. ನೆಕ್ಸ್ಟ್ ನಾವು ಏನ್ ಮಾಡ್ಬೇಕಾಗತ್ತೆ, ಮತ್ತೊಂದು ವಿಡಿಯೋ ಮಾಡ್ಬೇಕಾಗತ್ತೆ. ಆ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನೀವು ಈ ವಿಡಿಯೋನ ಇಲ್ಲಿವರೆಗೂ ನೀವೆಲ್ಲರೂ ನೋಡಿದ್ದಕ್ಕಾಗಿ, ನೀವು ಇಷ್ಟಪಟ್ಟು ನೋಡೋದಕ್ಕಾಗಿ ನಿಮಗೆ ಎಲ್ಲರಿಗೂ thanks ಅನ್ನು ಹೇಳೋದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರಾದ್ರೂ ನನ್ನ HM Bhairaddy YouTube channel ಅನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಸಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. Thank you one and all. ನಮಸ್ತೆ.